ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Asha's Plants and Flowers YouTube channel ಚಾನಲ್ಗೆ ಸ್ವಾಗತ. ನಾನು ಯೂಸ್ ಮಾಡಿರುವಂಥ ಫರ್ಟಿಲೈಸರ್ನ ರಿಸಲ್ಟ್ ಬಂದಿದೆ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಲಾಸ್ಟ್ ಕೆಲವೊಂದು ವಿಡಿಯೋಗಳಲ್ಲಿ ಏನು ಅಪ್ಲೋಡ್ ಮಾಡಿದ್ನಲ್ಲ ಫರ್ಟಿಲೈಸರ್ ಬಗ್ಗೆ, ಯಾವ ರೀತಿ ಕೇರ್ ತೊಗೊಳ್ತೀನಿ, ಯಾವ ರೀತಿ ಪೆಸ್ಟಿಸೈಡನ್ನು ಮನೆಯಲ್ಲೇ ರೆಡಿ ಮಾಡಿಬಿಟ್ಟು ಸ್ಪ್ರೇ ಮಾಡ್ತೀನಿ, ಅದೆಲ್ಲದರ ಪರಿಣಾಮ ಇವತ್ತು ನನ್ನ ಟೆರೆಸ್ ಗಾರ್ಡನ್ನಲ್ಲಿ ಬರ್ತಾಯಿದೆ. ನೋಡಿ, ಎಷ್ಟು ಚೆನ್ನಾಗಿ ಫ್ಲವರ್ಸ್ ಕೂಡ ಬರ್ತಾಯಿದೆ. ಈ ಗಿಡ ಡಬಲ್ ಪೆಟಲ್ನಲ್ಲಿರುವಂಥದ್ದು. ಈ ಫ್ಲವರ್ಸ್ ನೀವು ಕಾಮನ್ ಆಗಿ ನೋಡೇ ನೋಡಿರ್ತೀರ, ಎಷ್ಟು ದೊಡ್ಡ ಸೈಜ್ನಲ್ಲಿ ಬಂದಿದೆ ಅಂತ. ಇದರಲ್ಲಿ ತುಂಬ ಮೊಗ್ಗುಗಳು ಕೂಡ ರೆಡಿ ಆಗ್ತಾನೇ ಇದೆ. ಇದೇ ರೀತಿ ನಿಮ್ಮ ಗಿಡಗಳಲ್ಲೂ ಫ್ಲವರ್ಸ್ ಬರಬೇಕು, ಇದೇ ರೀತಿ ಗಿಡಗಳು ಹೆಲ್ದಿಯಾಗಿರಬೇಕು ಅಂತಂದರೆ ಮನೆಯಲ್ಲಿ ನೀವು ಸಾಧ್ಯವಾದಷ್ಟು ಒಳ್ಳೆಯ ರೀತಿಯ ಪೆಸ್ಟಿಸೈಡ್ಗಳಾಗಿರ್ಬೋದು ಅಥವಾ ಫರ್ಟಿಲೈಸರ್ ಆಗಿರ್ಬೋದು, ನಿಮ್ಮ ಕಿಚನ್ನಲ್ಲಿ ಸಿಗುವಂಥ ವೇಸ್ಟ್ ಮಟೀರಿಯಲ್ನಿಂದ ನೀವು ಫರ್ಟಿಲೈಸರ್ ರೆಡಿ ಮಾಡಿಕೊಂಡು ನೀವು ಗಿಡಗಳಿಗೆ ಹಾಕೋದ್ರಿಂದ ಯಾವುದೇ ರೀತಿ ಗಿಡಗಳಿಗೆ ಅಡ್ಡ ಪರಿಣಾಮ ಕೂಡ ಉಂಟಾಗಲ್ಲ. ಜೊತೆಗೆ ಹೂಗಳು ಕೂಡ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಹಾಗೂ ಬ್ರೈಟ್ ಕಲರ್ಗಳಲ್ಲಿ ಬರುತ್ತೆ. ಅದೇ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಕೆಮಿಕಲ್ ಬೇಸ್ ಆಗಿರುವಂಥ ಫರ್ಟಿಲೈಸರ್ಸ್ ಆಗಿರ್ಬೋದು, ಪೆಸ್ಟಿಸೈಡ್ಸ್ ಆಗಿರ್ಬೋದು, ಅವುಗಳನ್ನು ಯೂಸ್ ಮಾಡೋದ್ರಿಂದ, ಸ್ಪ್ರೇ ಮಾಡೋದ್ರಿಂದ ಗಿಡಗಳು ತಮ್ಮ ಒಂದು ಶ್ ಕಳೆಯನ್ನು ಕಳೆದುಕೊಂಡು ಬಿಡುತ್ತೆ. ಅವುಗಳಲ್ಲಿ ಒಂದು ರೀತಿಯ ಶೈನಿಂಗ್ ಶೈನಿಂಗ್ ಇರಲ್ಲ. ಹಾಗಾಗಿ ನಾವೇನು ಮಾಡಬೇಕು, ಮನೆಯಲ್ಲಿ ಸಾಧ್ಯವಾದಷ್ಟು ಫರ್ಟಿಲೈಸರ್ಸನ್ನು ನಾವು ಯೂಸ್ ಮಾಡೋದ್ರಿಂದ ಮತ್ತು ರೆಡಿ ಮಾಡಿಕೊಂಡು ಗಿಡಗಳಲ್ಲಿ ಈ ರೀತಿ ಒಳ್ಳೆಯ ರಿಸಲ್ಟ್ ನಮಗೆ ಸಿಗುತ್ತೆ. ಜೊತೆಗೆ ಹೂಗಳು ಈ ರೀತಿ ಬಂದಾಗ ನಮ್ಮ ಮನಸ್ಸಿಗೂ ಕೂಡ ತುಂಬ ಖುಷಿ ಉಂಟಾಗುತ್ತೆ. ಯಾಕಂತಂದರೆ ನಾವು ನಮ್ಮ ಕೈಯಾರೆ ರೆಡಿ ಮಾಡಿರುವಂಥ ಒಂದು ಚಿಕ್ಕದಾಗಿರ್ಬೋದು ಅಥವಾ ದೊಡ್ಡದಾಗಿರ್ಬೋದು ಟೆರೆಸ್ ಗಾರ್ಡನ್ನಲ್ಲಿ ಇಷ್ಟು ಚೆನ್ನಾಗಿ ಹೂಗಳು ಬಂದಾಗ ಮನಸ್ಸಿಗೆ ಏನೋ ಒಂಥರ ಖುಷಿ, ಸಂತೋಷ, ಆನಂದ ಉಂಟಾಗುತ್ತೆ. ಹಾಗಾಗಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಗಿಡಗಳನ್ನು ನೀವು ನೆಟ್ಟು ಈ ರೀತಿ ಅವುಗಳಿಂದ ಹೂಗಳನ್ನು ಪಡ್ಕೊಂಡು ನೀವು ಪೂಜೆಗಾಗಿರ್ಬೋದು, ಡೆಕೋರೇಷನ್ಸ್ಗಾಗಿರ್ಬೋದು ಅಥವಾ ನೀವು ಯಾವುದಕ್ಕಾದರೂ ನೀವು ಯೂಸ್ ಮಾಡ್ಕೊಳ್ಬೋದು. ಈ ರೀತಿ ನೀವು ಗಿಡಗಳನ್ನು ನೆಟ್ಟಾಗ ಆ ಆಗುವಂಥ ಒಂದು ಸಂತೋಷನೇ ಬೇರೆ. ನೋಡ್ತಿದ್ದೀರಲ್ಲ, ಈ ದಾಸವಾಳದ ಗಿಡದಲ್ಲಿ ಯಾವ ರೀತಿ ಮೊಗ್ಗುಗಳು ಅರಳಿದೆ ಅಂತ, ಮೊಗ್ಗುಗಳು ಬರ್ತಾ ಇದೆ ಅಂತ. ಜೊತೆಗೆ ಹೂಗಳು ಕೂಡ ಅದೇ ರೀತಿ ದಿನ ಈ ರೀತಿ ನನಗೆ ಮೂರು ನಾಲ್ಕು ಮೂರು ನಾಲ್ಕು ಹೂಗಳು ಅರಳ್ತಾನೇ ಇರುತ್ತೆ. ನೋಡಿ, ಇದು ಲೈಟ್ ಪಿಂಕ್ ಆಗಿರುವಂಥ ದಾಸವಾಳ. ರೀಪಾಟ್ ಮಾಡೋ ವಿಡಿಯೋ ಕೂಡ ನಾನು ತೋರಿಸಿದ್ದೆ. ಇದರಲ್ಲೂ ಕೂಡ ಎಲ್ಲೋ ಎಲೆಗಳು ಎಲ್ಲೋ ಆಗ್ತಾಯಿತ್ತು. ಅದಕ್ಕೆ ನಾನು ಒಂದು ಫರ್ಟಿಲೈಸರ್ ಕೂಡ ನಿಮಗೆ ತೋರಿಸಿದ್ದೆ. ಅದು ಎಷ್ಟು ಕಮ್ಮಿ ಆಗಿದೆ, ಇನ್ನೂ ಒಂದು ಎರಡು ಅಷ್ಟೇ ಕಾಣಿಸ್ತಾ ಇದೆ. ಅಷ್ಟು ಹೆಚ್ಚಾಗಿ ಏನು ಎಲ್ಲೋ ಬ ಹಳದಿ ಬಣ್ಣ ಎಲೆಗಳು ಆಗ್ತಾ ಇಲ್ಲ. ನೋಡಿ, ಈ ರೀತಿ ನೀವು ಕೂಡ ಫರ್ಟಿಲೈಸರ್ ಮಾಡೋದ್ರಿಂದ ನಿಮ್ಮ ಗಿಡಗಳಲ್ಲೂ ಕೂಡ ಇದೇ ರೀತಿ ಒಳ್ಳೆಯ ಹೂಗಳು ಬರುತ್ತೆ. ಗುಲಾಬಿ ಗಿಡನೂ ಕೂಡ ಅಷ್ಟೇ. ಇವಾಗ ಎಲ್ಲ ಗ್ರೋಯಿಂಗ್ ಸೀಸನ್ ಚೆನ್ನಾಗಿರೋದ್ರಿಂದ ಗ್ರೋತ್ ತುಂಬ ಚೆನ್ನಾಗಿ ಪಡ್ಕೊಳ್ತಾ ಇದೆ. ಹಾಗೆ ನಾವು ಸ್ವಲ್ಪ ಆರೈಕೆ ಮಾಡಿದ್ರೆ ಸಾಕು, ನಮ್ಮ ಗಿಡಗಳು ತುಂಬ ಹೆಲ್ದಿಯಾಗಿ ಹಾಗೂ ಆರೋಗ್ಯಕರವಾಗಿ ಬೆಳೆಯುತ್ತೆ. ನೋಡಿ, ಇದು ಕೂಡ ಒಂದು ರೀತಿ ಕೆಂಡ ಗುಲಾಬಿ ಅಂತಲೇ ಹೇಳ್ಬೋದು, ಒಂಥರ ಬೆಂಕಿ ಕಲರಲ್ಲಿದೆ. ಎಷ್ಟು ಚೆನ್ನಾಗಿ ಎಷ್ಟು ದೊಡ್ಡ ಸೈಜ್ನಲ್ಲಿ ಬಂದಿದೆ. ಈ ಫ್ಲವರ್ಸ್ ಅಂತೂ ನೀವು ನೋಡೇ ಇರ್ತೀರ. ಇಷ್ಟೊಂದು ಹೂಗಳು ಬರ್ತಾ ಇದೆಯಲ್ಲ ಇದರಲ್ಲಿ, ನಾನು ಹೇಳೋಕ್ಕಾಗಲ್ಲ. ದಿನ ಒಂದು ಐದರಿಂದ ಆರು ಗುಲಾಬಿ ಮಿನಿಮಮ್ ಬಂದೇ ಬಂದಿರುತ್ತೆ. ಇದು ಬಟನ್ ರೋಸ್, ಇದನ್ನು ತುಂಬ ಚೆನ್ನಾಗಿ ಪ್ರೂನ್ ಮಾಡಿಬಿಟ್ಟಿದ್ದೆ. ಇದರಲ್ಲೂ ಕೂಡ ಇವಾಗ ನ್ಯೂ ಗ್ರೋತ್ಸ್ ಶುರು ಆಗ್ತಾ ಇದೆ ನೋಡಿ, ಯಾವ ರೀತಿ ಪಾಲಿನೇಟರ್ಸ್ ಕೂಡ ಬರ್ತಾ ಇದ್ದಾರೆ ಅಂತ. ಈ ರೀತಿ ಗುಲಾಬಿ ಗಿಡಗಳಾಗಿರ್ಬೋದು, ದಾಸವಾಳ ಗಿಡಗಳಾಗಿರ್ಬೋದು, ನೀವು ಇದಕ್ಕೆ ಹೋಮ್ ಮೇಡ್ ಫರ್ಟಿಲೈಸರನ್ನು ಹಾಕೋದ್ರಿಂದ ನಿಮಗೆ ರಿಸಲ್ಟ್ ಕೂಡ ಒಳ್ಳೆಯ ಸಿಗುತ್ತೆ. ಜೊತೆಗೆ ಆ ರಿಸಲ್ಟ್ ಏನಿರುತ್ತಲ್ಲ ಲಾಂಗ್ ಲಾಸ್ಟಿಂಗ್, ಅಂದರೆ ನಮಗೆ ಟೆಂಪರವರಿಯಾಗಿ ಸಿಗಲ್ಲ, ನಮಗೆ ತುಂಬ ದಿನಗಳವರೆಗೆ ಆ ಫರ್ಟಿಲೈಸರ್ ವರ್ಕ್ ಮಾಡ್ತಾನೆ ಇರುತ್ತೆ. ಸೋ ಸ್ಲೋ ರಿಲೀಸಿಂಗ್ ಆಗಿದ್ರೂ ಕೂಡ ಗಿಡಗಳ ಮೇಲೆ ಯಾವುದೇ ರೀತಿ ಹಾನಿಕಾರಕ ಪ್ರಭಾವ ಇಲ್ಲದೆ ಗಿಡಗಳಲ್ಲಿ ಒಂದು ಒಳ್ಳೆಯ ಪಾಸಿಟಿವ್, ಅದರದ್ದು ಒಂದು ಪಾಸಿಟಿವ್ ಪರಿಣಾಮವನ್ನು ಕೊಡ್ ಕೊಡುತ್ತೆ. ಹಾಗಾಗಿ ನಾವು ಯಾವುದೇ ರೀತಿ ಭಯ ಇಲ್ಲದೆ ಈ ರೀತಿ ಫರ್ಟಿಲೈಸರ್ಗಳನ್ನು ನಾವು ಯೂಸ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ. ಗುಲಾಬಿ ಹೂಗಳು ಅರಳಿದ ನಂತರ ಅದನ್ನು ನಮಗೆ ತೋರಿಸಿ, ಯಾವ ರೀತಿ ಅರಳ್ತಾ ಇದೆ ಅನ್ನೋದನ್ನು, ಎಷ್ಟು ಫ್ಲವರ್ಸ್ ಬರ್ತಾ ಇದೆ ಅನ್ನೋದನ್ನು ತೋರಿಸಿ ಅಂತ ಹೇಳ್ತಾ ಇದ್ರಿ. ನೋಡಿ ಯಾವ ರೀತಿ ಹೂಗಳು ಬರ್ತಾ ಇದೆ. ಹೂಗಳ ಕಲರ್ ಕೂಡ ಸ್ವಲ್ಪನೂ ಫೇಡ್ ಆಗಿಲ್ಲ ಅಥವಾ ಹೂಗಳಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಕೂಡ ಇಲ್ಲ. ತುಂಬ ಚೆನ್ನಾಗಿ ಅರಳ್ತಾ ಇದೆ. ನೋಡಿ ಮೊಗ್ಗುಗಳು ಯಾವ ಪ್ರಮಾಣದಲ್ಲಿ ಇದರಲ್ಲಿ ರೆಡಿ ಆಗ್ತಾ ಇದೆ ಅಂತ. ನಾವು ಗಿಡಗಳನ್ನು ಕೇವಲ ಬೆಳೆಸೋದಲ್ಲ, ಅದಕ್ಕೆ ಟೈಮ್ ಟು ಟೈಮ್ ಅದಕ್ಕೆ ಏನು ಅವಶ್ಯಕತೆ ಇದೆ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಂಡ್ಬಿಟ್ಟು ನಾವು ಅದಕ್ಕೆ ಅದನ್ನು ಪ್ರೊವೈಡ್ ಮಾಡ್ತಾ ಹೋದರೆ ನಮ್ಮ ಗಿಡಗಳಲ್ಲಿ ಈ ರೀತಿ ಫ್ಲವರ್ಸ್ ಬರೋದರಲ್ಲಿ ಡೌಟೇ ಇಲ್ಲ. ನರ್ಸರಿಯಿಂದ ಗಿಡ ತರ್ತೀವಿ, ಅದರಲ್ಲಿ ಒಂದೆರಡು ಫ್ಲವರ್ಸ್ ಆಗುತ್ತೆ, ಆಮೇಲೆ ಆ ಗಿಡ ಬರಲ್ಲ ಅಂತ ಕೂಡ ಕಮೆಂಟ್ಸ್ ಬರ್ತಾ ಇದೆ. ನೋಡಿ, ನಾನು ಈ ಗಿಡ ನೆಟ್ಟು ಸುಮಾರು ಮೂರು ವರ್ಷ ಆಯಿತು, ಆದರೆ ಇದರಲ್ಲಿ ಈ ರೀತಿ ಕಂಟಿನ್ಯೂಸ್ ಫ್ಲವರ್ಸ್ ಬರ್ತಾನೇ ಇದೆ. ಇದರಲ್ಲೂ ಕೂಡ ನಾನು ಫಸ್ಟಿಗೆ ತಂದಾಗ ತುಂಬ ಪ್ರಾಬ್ಲಮ್ಸ್ ಕಾಣಿಸ್ತಾ ಇತ್ತು, ಬಟ್ ನಾನು ಇದನ್ನು ಡೇ ಬೈ ಡೇ ಕೇರ್ ಮಾಡ್ತಾ ಹೋಗ್ತಾ ಇದ್ದೀನಿ. ಅದರಿಂದ ಗಿಡ ತುಂಬ ಚೆನ್ನಾಗಿ ಗ್ರೋ ಕೂಡ ಆಗ್ತಾ ಇದೆ, ಫ್ಲವರ್ಸ್ ಕೂಡ ತುಂಬ ದೊಡ್ಡ ಸೈಜ್ನಲ್ಲಿ ನನಗೆ ಸಿಗ್ತಾನೇ ಇದೆ. ಸೊ ಫ್ರೆಂಡ್ಸ್, ನನ್ನ garden ಯಾವ ರೀತಿ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. Thanks for watching. Bye.